ಶ್ರೀ Gavigangadhareshwara ಸ್ವಾಮಿಯ ಬ್ರಹ್ಮರಥೋತ್ಸವ ಜಾತ್ರೆಯ ಅಂಗವಾಗಿ ಮೂವತ್ತೊಂದನೇ ವರ್ಷದ ಜಾತ್ರಾ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು ಮತ್ತು ಸಾವಿರಾರು ಭಕ್ತಾದಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಒಂದು ತಿಂಗಳಿಗೆ ಮೂವತ್ತು ದಿನಕ್ಕೆ ಅರ್ಧ ಲೀಟ್ರ್ ಹಾಲು ಮೂವತ್ತು ರೂಪಾಯಿ, ಒಂದು ತೆಂಗಿನಕಾಯಿ ಮೂವತ್ತು ರೂಪಾಯಿ. ಇಷ್ಟ ಇದ್ದರೆ ಗುರುಗಳಿಗೊಂದು ಐದು ರೂಪಾಯಿ, ಎರಡು ರೂಪಾಯಿ, ಒಂದು ರೂಪಾಯಿ ದಕ್ಷಿಣೆ. ಗುರು ದಕ್ಷಿಣೆ ಕೊಡ್ತೀರಾ? ಹೆಂಗೆ ನೀವು ತೊಗೊತೀರಾ? ಸನ ಹತ್ತು ಪೈಸನ ಆಗ್ತಾ ಬಂದರೆ ತಿಂಗಳಿಗೆ ನೂರು ರೂಪಾಯಿ ಆಗುತ್ತೆ. ಹಾಲು ಸ್ವಾಮಿಗರ್ಪಣೆ, ತೆಂಗಿನಕಾಯಿ ನಿಮಗೆ ಸಾಕ್ಷಿ, ದಕ್ಷಿಣೆ ಗುರು ಕೊಡೋದು. ಗೊತ್ತಾಯ್ತಾ? ಇವತ್ತು ಗುರು ಪೌರ್ಣಮಿ, ಮಾಘ ಮಾಸದ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕ ದಂತ ಭಕ್ತಾನಾಂ ಏಕದಂತ ಉಪಾಸ್ಮಹೇ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟ ವಿಂಶತಮೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿಬಾ ಷಷ್ಠಿ ಸಂವತ್ಸರ ಮಧ್ಯೆ ಶ್ರೀಮತೆ ವಿಶ್ವಾವಸು ನಾಮ ಪೌರ್ಣಮಾಸ್ಯ ಪುಣ್ಯಕಾಲೆ ಮಮಃ ಆಚರಿತ ಗಿರಿ.
ಹರ ಹರ ಶಂಕರ, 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 ಹರ ಹರ ಶಂಕರ.
ಒಂದು ದೊಡ್ಡ ವಿಶೇಷವಾದ ಕಾರ್ಯಕ್ರಮ.
ಆ ಕಾರ್ಯಕ್ರಮಕ್ಕೆ ಒಬ್ಬ ಗುರುಗಳನ್ನ ಕರೆಸ್ತಾರೆ. ಗುರುಗಳನ್ನ ಯಾಕೆ ಕರೆಸ್ತಾರೆ? ನಮ್ಗೆ ಗೊತ್ತಿಲ್ದಿರೋ ಜ್ಞಾನವಾದ ನಾಲ್ಕು ಕುರುಕ್ಷೇತ್ರ. ಧರ್ಮಕ್ಷೇತ್ರ ಅಂದ್ರೇನು? ಧರ್ಮವನ್ನ ಕಾಪಾಡೋದು. ಕುರುಕ್ಷೇತ್ರ ಅಂದ್ರೇನು? ಆ ಯುದ್ಧ ಭೂಮಿ ಅಂತ ಹೇಳೋದು. ಯುದ್ಧ ಭೂಮಿಯಲ್ಲಿ ಧರ್ಮವನ್ನ ಹುಡುಕೋದು. ನೀವು ಬಂದಿರೋದೇ ಧರ್ಮಸ್ಥಳಕ್ಕೆ, ಅಲ್ಲಿ ಯಾಕೆ ಕಸ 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 ಮಾತುಗಳು? ಗುರುಗಳು ಬಂದರು, ಕೂತ್ಕೊಂಡ್ರು, ಈ ಕಟ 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 ಅಂತದ್ದೆಲ್ಲ ನೋಡಿದ್ರು, ಬೇಜಾರಾಯ್ತು, ನೇರ ಎದ್ದೋದ್ರು, ಕಾರಲ್ಲಿ ಕೂತ್ಕೊಂಡು ಹೊಟ್ಟೇ ಬಂದರು. ಪಾಪ ಕರ್ಸಿರೋ ಅಂತ ನಮ್ಮ ಗೋವಿಂದರಾಜು ಅವ್ರಿಗೆ ಬೇಜಾರಾಯ್ತು. ಅಲ್ಲಿಂದ ಕಷ್ಟ ಬಿದ್ದು ಗುರುಗಳು ಕರ್ಕೊಂಡ್ಬಂದ್ವಿ, ನಾಲ್ಕು ಮಾತಾಡೋಕ್ಕೂ ಬಿಡ್ಲಿಲ್ವಲ್ಲ ಇವರು. ಸರಿ, ಇನ್ನೊಂದು ಫಂಕ್ಷನ್ ಮಾಡಿದ್ರು, ತಿರ್ಗಾ ಒಬ್ಬ ಗುರುಗಳು ಕಾಲಿಡ್ಕೊಂಡ್ರು, ಈ ಸರಿ ಬನ್ನಿ ಗುರುಗಳೇ, ದಯವಿಟ್ಟು ನಾವು ನಿತ್ಯಂ ಧ್ಯಾಯಂತಿ ಯೋಗಿನಃ. ಯಾತಕ್ಕೋಸ್ಕರ ಓಂಕಾರ ಹೇಳ್ತೀವಿ? ಕಾಮದಂ ಮೋಕ್ಷದಂ ಚೈವ. ನಮ್ಮಲ್ಲಿರುವಂಥ ಹರಿಷಡ್ ಗುರುಗಳು, ಆ ಕಾಮಾನೆಗಳೆಲ್ಲ ನಮ್ಮಿಂದ ದೂರ.
ಓಂ ನಮಃ ಶಿವಾಯ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನ ರುದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರುದ್ರಾಯ ನಮಃ. ಎಲ್ಲ ನಮ್ಮ ಭಕ್ತ ಮಹಾಶಯರಲ್ಲಿ ವಿನಂತಿ, ನಮ್ಮ ಮನವಿ ಏನಂದ್ರೆ, ಪ್ರತಿ ತಿಂಗಳು ಹುಣ್ಣಿಮೆಗೆ ಈ ತಿರುವಣ್ಣಾಮಲೆಯಲ್ಲಿ ದೇವಸ್ಥಾನದಲ್ಲಿ ಗಿರಿವಲ ಅಂತ ಮಾಡ್ತಾರೆ. ಅದೇ ರೀತಿ ನಾವು ಶ್ರೀ ಗವಿಗಂಗಾಧರ ದೇವಸ್ಥಾನ ಇಪ್ಪತ್ತು ಸಾವಿರ ಇತಿಹಾಸ ದೇವಸ್ಥಾನದಲ್ಲಿ ನಾವು ಏಳು ತಿಂಗಳಿಂದ ಗುಹಾಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದಕ್ಕಾಗಿ ಎಲ್ಲ ಸಕಲ ಭಕ್ತಾದಿಗಳೆಲ್ಲ ನಮ್ಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಯಥೇಚ್ಛವಾಗಿ ಭಕ್ತಾದಿಗಳು ಎಲ್ಲರೂ ಬಂದು.
ಈಗ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಮತ್ತ ಮ- ಮತ್ತೆ ನಮ್ಮ ತಮ್ಮ ಮನಸ್ಸಿನ ಈಡೇರಿಕೆ ಬೇಡಿಕೆಗಳನ್ನೆಲ್ಲ ಈಡೇರಿಸ್ಕೊಳ್ಬೇಕು. ಹಂಗಾಗಿ ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಬಿಟ್ಟು ಮುಂದಿನ ದಿನಗಳಲ್ಲಿ ಭಕ್ತಾದಿಗಳೆಲ್ಲನೂ ಈ ಬ- ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಕಾರ್ಯಕ್ರಮನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಎಲ್ಲ ನಿಮ್ಮ ಪಾದ ಕಮಲಗಳಲ್ಲಿ ನಾನು ಚರಣವಾಗಿ ನಮಸ್ತೇನೆ.
ನಮಸ್ಕಾರ. ಆ, ಪ್ರತಿ ಹುಣ್ಣಿಮೆ ದಿವಸ ನಾವು ಪ್ರ- ಪ್ರತಿ ಹುಣ್ಣಿಮೆಗೆ ಆ, ನಾವು ಪ್ರದಕ್ಷಿಣೆ ಮಾಡ್ತಾ ಇದೀವಿ. ಇಲ್ಲಿ ಸುತ್ತಮುತ್ತ ಜನರೆಲ್ಲ ಸೇರಿ ಈ ಒಂದು ಕಾರ್ಯನ ಯಶಸ್ವಿಗೊಳಿಸ್ಬೇಕು. ಯಾಕೆಂದ್ರೆ ನಮ್ ಜನಗಳು ಎಲ್ಲೆಲ್ಲೋ ಹೋಗಿ ಒಂದು ಟೈಮ್ ವೇಸ್ಟ್ ಮಾಡ್ತಾರೆ. ಬೆಳಗಿನ ಜಾವ ಬಂದು ಇಲ್ಲಿ ಪ್ರತಿ ಹುಣ್ಣಿಮೆ ದಿವಸ ಏನಂದ್ರೆ ಈ ಕಾರ್ಯಕ್ರಮ ಏನಿದೆ ಪ್ರದಕ್ಷಿಣೆ, ಗುಹಾಗಿರಿ ಪ್ರದಕ್ಷಿಣೆ ಅಂತ ಗುರುಗಳ ಒಂದು ಅನುಮತಿ ಮೇರೆಗೆ ನಾವು ನಡೆಸ್ತಾ ಇದೀವಿ. ನಮ್ಮ ಜಿ ಕೆ ಪಾರ್ಕ್ ಸಂಘದ ವತಿಯಿಂದ ಎಲ್ಲರೂ ಸೇರಿ ಇದನ್ನ ನಡೆಸ್ತಾ ಇದೀವಿ. ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ಮುಂದಕ್ಕೂ ಸಹಕಾರ ಕೊಟ್ಟು ಜನರಲ್ಲಿ ಈ ಒಂದು ಗುಹಾಗಿರಿ ಪ್ರದಕ್ಷಿಣಾ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿ ನೆರವೇರಿಸಲಿ ಅಂತ ಭಕ್ತಾದಿಗಳಲ್ಲಿ ಎಲ್ಲರಿಗೂ ಕೇಳ್ಕೊಂತೀವಿ. ಆ Gavigangadhareshwara Swamy ಅವ್ರಿಗೆಲ್ಲರಿಗೂ ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀವಿ. ಹಂಗೆ ಪ್ರತಿ ವರ್ಷ ಇದು ರಥೋತ್ಸವ ಇದೆ. ರಥೋತ್ಸವ ಅಂದ್ರೆ ಇಪ್ಪತ್ತೈದರಿಂದ ಈ ತಿಂಗಳು ಎಂಟನೇ ತಾರೀಕು ಇದೆ. ಇವತ್ತು ಹುಣ್ಣಿಮೆ. ಇಲ್ಲಿ ನೂರಾರು ಜನಕ್ಕೆ ಅನ್ನದಾನ ಕೂಡ ಇದೆ. ಅನ್ನದಾನ ಅನ್ನದಾಸೋಹನೂ ಇದೆ. ಹನ್ನೆರಡು ಗಂಟೆಗೆ ರಥೋತ್ಸವ ಇದೆ. ಸುತ್ತಮುತ್ತ ಜನರು ಎಲ್ಲರೂ ಬಂದು ಈ ಒಂದು ರಥೋತ್ಸವಕ್ಕೆ ಭಾಗವಹಿಸಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ.
ನನ್ನ ಹೆಸರು ವಿ ಶಶಿಕಲಾ ಅಂದ್ಬಿಟ್ಟು.
ಜೋರಾಗಿ ಜೋರಾಗಿ ಮಾತಾಡಿ.
ನನ್ನ ಹೆಸರು ವಿ ಶಶಿಕಲಾ ಅಂದ್ಬಿಟ್ಟು. ನಾವು ಏಳು ತಿಂಗಳಿಂದ ಗುಹೆ ಸುತ್ತಕ್ ಬರ್ತಾ ಇದೀವಿ. ನಮ್ ಟೀಮ್ ಎಲ್ಲ ಮಹಿಳೆ ಎಲ್ಲಾರು ಅಣ್ಣವ್ರ ಇದರಿಂದ ಹೇಳಿ ಬರ್ತಾ ಇದೀವಿ. ತಿಂಗಳು ತಿಂಗಳು ಒಂದು ಮಾಡ್ತಾ ಇದೀವಿ. ಎಲ್ರು ಆಯುಸ್ಸು ಆರೋಗ್ಯ ಎಲ್ಲ ದೇವ್ರು ಚೆನ್ನಾಗ್ ಕೊಟ್ಟಿದ್ದಾನೆ. ಎಲ್ರಿಗೂ ಅನುಕೂಲ ಆಗಿದೆ. ಇಲ್ಲಿ ಬಂದ್ಮೇಲೆ ಹೊಟ್ಟೆ ನೋವೆಲ್ಲ ಕಮ್ಮಿ ಆಗಿದೆ. ಭಗವಾನ್ ಸ್ಮರಣೆ.
ನನ್ನ ಹೆಸರು ಭಾರತಿ ಅಂತೇಳಿ. ನಾವು ಇಲ್ಲಿ ಗವಿಗಂಗಾಧರ ದೇವಸ್ಥಾನಕ್ಕೆ ಏಳು ತಿಂಗಳಿಂದ ಗಿರಿ ಪ್ರದಕ್ಷಿಣೆಗೆ ಬರ್ತಾ ಇದ್ದೀವಿ. ತಿರುವಣ್ಣಾಮಲೆಗೆ ಹೋಗೋದು ತುಂಬಾ ದೂರ ಆಗ್ತಿತ್ತು ಹೆಣ್ಮಕ್ಳಿಗೆಲ್ಲ. ಹಾಗಾಗಿ ನಾವು ಇಲ್ಲೇ ಬಂದು ಎಲ್ಲ ಪ್ರದಕ್ಷಿಣೆ ಮಾಡ್ತಾ ಇದೀವಿ. ಭಗವಂತ ನಮ್ಗೆಲ್ಲಾ ಮಹಿಳೆಯರಿಗೂ ಮತ್ತೆ ಗಂಡ್ ಮಕ್ಳಿಗೂ ಎಲ್ಲರಿಗೂ ನಾವ್ ಮನ್ಸಲ್ಲಿ ಏನೇನ್ ಅನ್ಕೊಂಡಿದೀವಿ ಅದನ್ನೆಲ್ಲ ಈಡೇರಿಸ್ಕೊಟ್ಟಿದ್ದಾರೆ ಅವರು. ಇನ್ ಮುಂದೆನು ಹೀಗೇನೆ ನಮ್ಗೆಲ್ಲ ಅನುಕೂಲ ಕೊಟ್ಟು ನಮ್ಗೆ ಆರೋಗ್ಯ ಆಯುಸ್ಸು ಎಲ್ಲ ಆರೋಗ್ಯ ಕೊಟ್ಟು ಎಲ್ಲ ಕಾಪಾಡ್ಲಿ ಆ ಭಗವಂತ. ಹಾಗಾಗಿ ನಾವೆಲ್ಲ ಜೊತೆಯಲ್ಲಿ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾವು ಗಿರಿ ಪ್ರದಕ್ಷಿಣೆ ಮಾಡ್ತೀವಿ ಇನ್ಮೇಲಿಂದ. ಹಾಗಾಗಿ ಈ ದೇವ್ರು ನಮ್ಗೆಲ್ಲ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಮನ್ಸಲ್ಲಿ ನಾವ್ ಏನ್ ನೆನ್ಸ್ಕೊಂಡಿದ್ವಿ ಎಲ್ಲ ಮಾಡಿದ್ದಾರೆ. ಶಶಿಕಲಾ ಮೇಡಮ್ ಜೊತೆಯಲ್ಲಿ ನಾವೆಲ್ಲ ಇದ್ದು ಗಿರಿ ಪ್ರದಕ್ಷಿಣೆ ಮಾಡ್ತೀವಿ ಮತ್ತೆ ಎಲ್ಲಾ ಕೆಲ್ಸಕ್ಕೂ ಕೈಗೂಡಿಸ್ತೀವಿ.
ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ಜೋರಾಗಿ ಸ್ವಲ್ಪ ಜೋರಾಗಿ ಮಾತಾಡಿ.
ನಾವು, ನನ್ನ ಹೆಸರು ಪ್ರಭಾ ಅಂದ್ಬಿಟ್ಟು, ನಾವು ಮೊದಲು ತಿರುವಣ್ಣಾಮಲೆಗೆ ಪ್ರತಿ ತಿಂಗಳು ಹುಣ್ಣಿಮೆಗೆ ಸುತ್ತೋದಕ್ಕೆ ಹೋಗ್ತಾ ಇದ್ವಿ. ತುಂಬಾ ದೂರ ಆಯ್ತು, ಎಲ್ಲ ಕಷ್ಟ ಆಗ್ತಾ ಇತ್ತು, ಗಾಡಿಗಳು ಮಾಡ್ಕೋಬೇಕಿತ್ತು, ಕತ್ಲೆನಲ್ಲಿ ಹೋಗ್ಬೇಕಾಗಿತ್ತು. ಈಗ ನಮ್ಮ ಗ್ರಾಮದಲ್ಲಿ ಇಲ್ಲೇನೆ ಗಿರಿ ಪ್ರದಕ್ಷಿಣೆನ ಪ್ರಾರಂಭ ಮಾಡಿರೋದು ತುಂಬಾ ಸಂತೋಷ ಆಗಿದೆ. ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಈ ಒಂದು ಏಳು ತಿಂಗಳಿಂದ ನಾವು ಅಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ವಲ್ಲ, ಅದೇ ಕಾರ್ಯನ ಇಲ್ಲಿ ಗು- ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದೀವಿ. ತುಂಬಾ ಮನಸ್ಸಿಗೆ ಸಂತೋಷ ಆಗ್ತಾ ಇದೆ, ನೆಮ್ಮದಿ ಎಲ್ಲ ಆಗ್ತಾ ಇದೆ. ಇದೇ ರೀತಿ ಮೊದಲು ಮೊದಲು ಕಡಿಮೆ ಜನ ಬರ್ತಾ ಇದ್ದವರು ಈಗ ಎಲ್ಲರಿಗೂ ಪ್ರಚಾರ ಆಗಿ ಈಗ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಇದು ಮುಂದೆ ತಿರುವಣ್ಣಾಮಲೆಯನ್ನೇ ಮೀರ್ಸೋ ಹಾಗೆ ಜನ ಬರ್ತಾರೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಇದರಿಂದ ನಮ್ಗೆಲ್ಲರಿಗೂನು ಭಗವಂತ ಒಳ್ಳೇದ್ ಮಾಡ್ಲಿ, ಮತ್ತೆ ಎಲ್ಲರಿಗೂ ಸಹ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಾನಾದ್ರೂ ಭಾವಿಸ್ತಾ ಧನ್ಯವಾದಗಳನ್ನ ಹೇಳ್ತೀನಿ.
ನನ್ನ ಹೆಸರು ಸರೋಜ ಅಂದ್ಬಿಟ್ಟು. ನಾವು ಗಿರಿ ಪ್ರದಕ್ಷಿಣೆಗೆ ಏಳು ತಿಂಗಳಿಂದ ಬರ್ತಾ ಇದ್ದೀವಿ. ಅವಾಗ ಕಡಿಮೆ ಜನ ಬರ್ತಾ ಇದ್ವಿ, ಇವಾಗ ನೂರಾರು ಜನ ಬರ್ತಾ ಇದ್ದೀವಿ. ದೇವರು ನಮ್ಗೆ ಒಳ್ಳೇದ್ ಮಾಡ್ತಾ ಇದ್ದಾನೆ, ತುಂಬಾ ಒಳ್ಳೇದ್ ಮಾಡ್ತಾ ಇದ್ದಾನೆ. ಹೆಚ್ಚಿನ ಹೆಚ್ಚಿನ ಪ್ರತಿ ಹುಣ್ಣಿಮೆಗೂ ನಾವು ಬರ್ತಾನೆ ಇರ್ತೀವಿ. ದೇವ್ರು ತುಂಬಾ ಒಳ್ಳೇದ್ ಮಾಡಿ, ಎಂತ ಕಷ್ಟದಲ್ಲಿದ್ದವ್ರಿಗೂ ದೇವ್ರು ತುಂಬಾ ಇವಾಗ ಒಳ್ಳೇದಾಗಿದೆ. ಶಶಿಕಲಾ ಮೇಡಮ್ ಅವರು ನಮ್ಗೆ ತುಂಬಾ ಎಲ್ಲ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಬಡವರಿಗೆ ಗುರುತಿಸ್ತಾರೆ, ಕಿಟ್ ಕೊಡೋದಾಗಿರ್ಬೋದು, ಸೀರೆ ಕೊಡೋದಾಗಿರ್ಬೋದು, ಟೂರ್ ಕರ್ಕೊಂಡು ಹೋಗಿರೋದಾಗಿರ್ಬೋದು, ದೇವಸ್ಥಾನ ಕರ್ಕೊಂಡು ಹೋಗೋದು ಎಲ್ಲ ಮಾಡ್ತಾ ಇದ್ರೆ. ಈಗ ಶಶಿಕಲಾ ಮೇಡಮ್ ಮನೆಗೆ ನಾನು ಹೋಗ್ತೀನಿ ಅಂದ್ರೆ ಸಾಕು, ಶ್ರೀನಗರದಲ್ಲಿ ಆಟೋ ಕೇಳಿದ್ರೆ ಸಾಕು, ಏನ್ ಮೇಡಮ್ ಶಶಿಕಲಾ ಮೇಡಮ್ ಮನೆಗ ಬನ್ನಿ ನಾ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು, ಅವ್ರು ಒಂದ್ ರೂಪಾಯಿ ದುಡ್ಡು ತಗೊಳಲ್ಲ. ಇವ್ರ ಹೆಸರು ಹೇಳಿದ್ರೆ ಸಾಕು, ಅಷ್ಟೊಂದು ಅಭಿಮಾನ ಇದೆ ಅವರಿಗೆ ಶಶಿಕಲಾ ಮೇಡಮ್ಗೆ. ಹಾಗಾಗಿ ನಾನು ತುಂಬಾ ಇದು ಮಾಡ್ತಾ ಇರ್ತೀನಿ, ಒಳ್ಳೇದಾಗ್ಲಿ ಅಂದ್ಬಿಟ್ಟು ದೇವರ ಎಂಚೆ ಜೊತೆ ಜನ ಬರ್ಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ.